ಈ ಅಡುಗೆ ಮಾಡೋ ಒಂದು ಗ್ಯಾಪಲ್ಲಿ ಒಂದು ಸ್ಟೋರಿ ಹೇಳ್ತೀನಿ. ಆ್ಯಕ್ಚುಲಿ ನಮ್ಮ ಪೂರ್ವಿ ಹುಟ್ಟಾದ ಮೇಲೆ ಕತೆ ಏನಾಯಿತು ಅಂತ. ಸೊ ಪೂರ್ವಿ ಹುಟ್ಟೋಕ್ಕೆ ಮುಂಚೆ ವಾಮಿಟಿಂಗ್ ಮಾಡ್ಕೊಂಡು ಅಷ್ಟೆಲ್ಲ ಕಷ್ಟ ಅನುಭವಿಸ್ತೈತೆ. ಹುಟ್ಟಾದ್ಮೇಲೆ ಅದಕ್ಕಿಂತ ದೊಡ್ಡ ನರಕ ನೋಡಿಬಿಟ್ಟೆ. ಸೊ ಆ ಕತೆ ಹೇಳಿದ್ರೆ ನಿಜವಾಗ್ಲೂ ಇವತ್ತು ನನಗೆ ಭಯ ಆಗುತ್ತೆ. ಅವನು ಹುಟ್ಟಿದ್ನ, ಹೆಂಗೆ ಬೆಳೆದ ಅವನು, ಹೆಂಗೆ ಜೀವನ ಮಾಡ್ತಾಯಿದ್ದೀನಿ ನಾನೀಗ ಅಂತ. ನಿಜವಾಗ್ಲೂ ಅದನ್ನು ನೆನೆಸ್ಕೊಂಡ್ರೆ ಲೈಫಲ್ಲಿ ಯಾವ ತಾಯಿನೂ ಆ ಕಷ್ಟ ಅನುಭವಿಸಿರಲ್ಲ ಅಂತ ಅನಿಸುತ್ತೆ. ಬಟ್ ಈ ಕತೆ ಕೇಳೋದ್ಮೇಲೆ ಗೊತ್ತಾಗುತ್ತೆ ಆ ನೋವು ಏನು ಅಂತ. ಪೂರ್ವಿ ಮಾರ್ಚು 24ರಲ್ಲಿ ಹುಟ್ಟಿದ್ದು. ಸೊ ಅವತ್ತು ಗುರುವಾರ ಮಧ್ಯಾಹ್ನ 12:30ಯಿಂದ 12:45 ಅಷ್ಟರಲ್ಲಿ ನಂಗೆ ಆಪ್ರೇಷನ್ C-ಸೆಕ್ಷನ್ ಮಾಡಿಬಿಟ್ಟು ಹೊಟ್ಟೆ ಕುಯ್ದು ಮಗು ತೆಗಿತಾರೆ. ತೆಗ್ದಾದ್ಮೇಲೆ ಏನಾಗುತ್ತೆ ಅಂದರೆ, ಹಾಲು ಸರಿಯಾಗಿ ಬರ್ತಾಯಿಲ್ಲ ಅಂತೇಳಿ ಒಂದು ಮೆಡಿಸಿನ್ ಕೊಡ್ತಾರೆ ನನಗೆ. ಸೊ ಆ ಮೆಡಿಸಿನ್ ತಗೊಂಡಾದ್ಮೇಲೆ ಏನಾಯಿತು ಅಂದರೆ, ಹಾಲು ಜಾಸ್ತಿ ಬರೋಕ್ಕೆ ಸ್ಟಾರ್ಟ್ ಆಯಿತು. ಮಗು ಹಾಲು ಕುಡಿತಾ ಇಲ್ಲ, ಅಂದರೆ ಅದು ಹಾಲೆಲ್ಲ ತುಂಬ್ಕೊಂಡು ಜಾಸ್ತಿ ಇದಾಗ್ಬಿಡ್ತು. ಸೊ ಮಗು ಹಾಲು ಕುಡಿತಾ ಇಲ್ಲ, ಪೌಡ್ರ್ ಹಾಲು ಪಳಗಿಸ್ಬಿಟ್ರು ಮಗುಗೆ. ಇಂಥ ಸಿಚುವೇಷನಲ್ಲಿ ತಾಯಿ ಆದವಳು, ಅದಕ್ಕೆ ಹೇಳೋದು ಹೆಣ್ಮಕ್ಳುಗಳಿಗೆ ತಾಯಿದಿರಿರಬೇಕು. ಕಂಡೋರು ಎಷ್ಟೇ ಮಾಡಿದರೂ ಅವ್ರು ಕಂಡೋರೇ ಆಗಿರ್ತಾರೆ, ಅವ್ರ ಬುದ್ಧಿಗಳನ್ನ ಅಲ್ಲಲ್ಲೇ ತೋರಿಸ್ಬಿಡ್ತಾರೆ ಅವರು. ಸೊ ನನಗೂ ಬೇರೆಯವ್ರು ನೋಡ್ಕೊತಾ ಇದ್ದಿದ್ದು. ಸೊ ನೋಡ್ಕೋಬೇಕಾದ್ರೆ ಅವರು ಏನು ಮಾಡ್ಬೋದು ನೆಕ್ಸ್ಟ್ ಅನ್ನೋದನ್ನ ಯೋಚನೆ ಮಾಡೋ ಪರಿಸ್ಥಿತಿಲಿರಲಿಲ್ಲ. ನನಗೂ ಹೇಳ್ಕೊಡ್ಲಿಲ್ಲ ಏನು ಮಾಡ್ಬೇಕು ನೆಕ್ಸ್ಟು ಅಂತ. ತುಂಬ ಎದೆ ನೋವು ಕಾಣಿಸ್ಕೊಳ್ಳುತ್ತೆ ನನಗೆ. ಹಾಲು ಜಾಸ್ತಿ ಆಗಿಬಿಡ್ತು, ಮೆಡಿಸಿನ್ ಬಿದ್ದಿರೋದ್ರಿಂದ ಹಾಲು ಜಾಸ್ತಿ ಆಗುತ್ತೆ. ಮಗು ಹಾಲು ಕುಡಿತಾ ಇಲ್ಲ, ಮಗುಗೆ ಆ ತೊಟ್ಟು ಸಿಗ್ತಾ ಇಲ್ಲ ಹಾಲು ಕುಡಿಯೋದಕ್ಕೆ. ತುಂಬ ಕಷ್ಟ ಆಗ್ತಿದೆ ಆ ಮಗುಗೆ. ಅವ್ನು ಚಿಕ್ಕವನಿರೋದ್ರಿಂದ ನನಗೂ ತುಂಬ ಕಷ್ಟ ಆಗ್ತಿದೆ. ಮತ್ತೆ ಏನು ಮಾಡಿದ್ರು ಆಗ್ತಾಯಿಲ್ಲ ಹಾಲು ಕುಡ್ಸೋಕ್ಕೆ ಅವನಿಗೆ. ಅವನು ಕುಡಿತಾ ಇಲ್ಲ. ಅವನು ಆರ್ಟಿಫಿಷಿಯಲ್ ಹಾಲ್ಗೆ, ಪೌಡ್ರ್ ಹಾಲ್ಗೆ ಅಡಿಕ್ಟ್ ಆಗಿಬಿಟ್ಟ ಅವನು. ಚಿಕ್ಕವನಿದ್ದಾನೆ. ನನಗೆ ಎದೆ ನೋವು ಜಾಸ್ತಿ ಸ್ಟಾರ್ಟ್ ಆಯಿತು. ಹಾಸ್ಪಿಟ್ಲಿಗೆ ಹೋದೋ, ಏನೇನು ಮಾಡಿದ್ರು ಆಗ್ತಾಯಿಲ್ಲ. ಮತ್ತು ಒಬ್ಬರು ನನಗೆ ಪರಿಚಯ ಇರೋವಂಥವ್ರು, ನನ್ನ ಪ್ರೆಗ್ನೆನ್ಸಿಲಿ ಊಟ ಕೊಡ್ತಾಯಿದ್ರು ನಮ್ಮ ಮನೆ ಪಕ್ಕದಲ್ಲೇ. ಸೊ ಅವ್ರು ಬಂದು ಏನು ಮಾಡಿದ್ರು, ಎದೆಲ್ಲ ಅಮ್ಕಿ ಇದು ಮಾಡಿ ಎಲ್ಲ ಮಾಡಿ ಹಾಲು ತೆಗಿಯೋಕ್ಕೆ ಸ್ಟಾರ್ಟ್ ಮಾಡಿದರು. ನೋವಾಯಿತು ಅಂದರೆ ಸತ್ತೋಗಬೇಕು, ಆ ಥರ ನೋವಾಗ್ತಾಯಿತ್ತು. ಮಗು ಹಾಲು ಕುಡ್ಸೋಕ್ಕಾಗ್ತಿಲ್ಲ ಅಂತೇಳಿ ಡಾಕ್ಟ್ರಿಗೆ ಫೋನ್ ಮಾಡಿದರೆ ಅವರು ಆರ್ಟಿಫಿಷಿಯಲಾಗಿ ಮೇಲೆ ಏನೋ ಒಂದು ಕ್ಯಾಪ್ ಥರ ಹಾಕಿ ಹಾಲನ್ನ ತೆಗೆದು ಕುಡಿಸೋ ಥರ ಒಂದು ಆಪ್ಷನ್ ಇದೆ ಅಂತ ಹೇಳಿದರು. ಅದನ್ನು ತೆಗೆದು ತಂದು ಟ್ರೈ ಮಾಡಿದ್ರು, ಬಟ್ ಆಗಿಲ್ಲ. 15 ದಿನ ಆಯಿತು. 15 ದಿನ ಗಂಟ ನನ್ನ ಮಗ ನನ್ನ ಹಾಲೇ ಕುಡ್ದಿಲ್ಲ. ಬರೀ ಆರ್ಟಿಫಿಷಿಯಲ್ ಹಾಲು, ಪೌಡ್ರ್ ಹಾಲಲ್ಲೇ ಪಳ್ಕೊಂಬಿಟ್ಟಿದ್ದ. ಅದು ಒಂದು 9 ದಿನಕ್ಕೆ ಸ್ಟಿಚ್ ಬಿಚ್ಚಕ್ಕೆ ಹೋಗ್ತೀವಿ, C-ಸೆಕ್ಷನ್ದು ಸ್ಟಿಚ್ ಬಿಚ್ಚಿದ್ದಾಯಿತು. ಮತ್ತು ಒಂದು ಪ್ಲೇಸಿಂದ, ನಾವು ಇದ್ದಿದ್ದ ಪ್ಲೇಸಿಂದ ಇನ್ನೊಂದು ಪ್ಲೇಸು ತುಮಕೂರಿಗೆ ಹೋಗ್ತೀವಿ. ಅಲ್ಲಿ ಹೋಗ್ಬೇಕಾದ್ರೆ ಗೊತ್ತಾಗುತ್ತೆ ಮಗುಗೆ ಜಾಂಡೀಸ್ ಇತ್ತು.
ಸೊ ಅದೇನಾಗಿದೆ, ಜಾಸ್ತಿ ಆಗ್ತಾಯಿದೆ. 9ರಿಂದ 10ರೊಳಗಡೆ ಇರಬೇಕಂತೆ. ಬಟ್ ಕಣ್ಣೆಲ್ಲ ಯೆಲ್ಲೋ ಕಲರ್ ಆಗ್ತಾಯಿತ್ತು. 9 ದಿನ ಹುಟ್ಟು 9 ದಿನಕ್ಕೆ ಕಣ್ಣೆಲ್ಲ ಯೆಲ್ಲೋ ಕಲರ್ ಆಗ್ತಿದೆ. ಆ ಡಾಕ್ಟ್ರು ಸರಿಯಾಗಿ ಚೆಕ್ ಮಾಡಿ ನಂಗೆ ಹೇಳಿಲ್ಲ ಮಗುಗೆ ಈ ಥರ ಆಗಿದೆ ಅಂತ. ನನಗೆ ಅವನಿಗೊಂಥರ ಆಗಿದೆ, ನನಗೆ ಇನ್ನೊಂದು ಥರ ಸ್ಟಾರ್ಟ್ ಆಗಿದೆ. ಏನಾಗಿದೆ ಅಂದರೆ ಕಾಲೆಲ್ಲ ದಪ್ಪ ದಪ್ಪ ಊದ್ಕೊಂಡಿದೆ. ಎಷ್ಟು ದಪ್ಪ ಅಂದರೆ ಈ ನಂದು ತೊಡೆ ಬರುತ್ತಲ್ಲ, ಎರಡು ತೊಡೆನ ಒಂದೇ ಕಾಲಿಗೆ ಹಾಕಬೇಕಾಗಿತ್ತು. ಅಷ್ಟು ಸೈಜಲ್ಲಿ ಕಾಲು ಊದ್ಕೊಂಡಿದೆ. ಆ ಕಾಲನ್ನ ಒಬ್ಬರು ಇಳ್ಸೋಕ್ಕೆ, ಬೆಡ್ಡಿಂದ ಕೆಳಗಡೆ ಇಳ್ಸೋಕ್ಕೆ ಒಬ್ಬರು ಬೇಕಾಗಿರ್ತಿತ್ತು. ನನಗೆ ಇಳಿದು ನಡೆಯೋಕ್ಕಾಗ್ತಿರ್ಲಿಲ್ಲ. ಸಿ ಸೆಕ್ಷನ್ ಮಾಡೋದ್ರಿಂದ ನಡೆಯೋಕ್ಕಾಗ್ತಿರ್ಲಿಲ್ಲ, ಕಾಲನ್ನ ಎತ್ತಾಕೊಳ್ಳೋಕ್ಕಾಗ್ತಿರ್ಲಿಲ್ಲ. 9 ದಿನಕ್ಕೆ ಆ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು. ತುಮಕೂರಿಗೆ ಹೋಗ್ತೀವಿ, ನನ್ನ ಮಗನಿಗೆ ಜಾಂಡೀಸ್ ಜಾಸ್ತಿ ಆಗಿಬಿಟ್ಟಿದೆ. 9ರಿಂದ 10ರೊಳಗಡೆ ಇರೋ ಜಾಂಡೀಸು 23, 24ಗೆ ಹೋಗ್ಬಿಟ್ಟಿದೆ. ಸೊ ನನ್ನ ಮಗನಿಗೆ ಅವಾಗ ನೋಡ್ಕೊಂಡಿಲ್ಲ ಅಂದರೆ ನಿಜವಾಗ್ಲೂ ಅವ್ನು ಇವತ್ತು ಇರ್ತಾ ಇರಲಿಲ್ಲ. ಅಲ್ಲಿ ನೋಡ್ಕೊಂಡು ಮಗು, ಚಿಕ್ಕ ಮಗುನ ತೊಗೊಂಡೋಗಿ ಬಟ್ಟೆ ಎಲ್ಲ ಬಿಚ್ಚಿ ಕರೆಂಟಲ್ಲಿ ಇಡ್ತಾರೆ. ನಿಜ ಅದು ನೋಡುವಾಗ ಒಂಥರ ಅನ್ನಿಸ್ತು ನನಗೆ. ಎಷ್ಟು ವೈಟಿಗಿದ್ದವನು ಫುಲ್ಲು ಬ್ಲ್ಯಾಕ್ ಆಗಿಬಿಟ್ಟ. ಅದೊಂದು ಕಡೆ ಹಾಳಾಗೋಗ್ಲಿ, ಮಗು ಹಂಗಿದೆ ಬಿಡು, ಸರಿ ಹೋಗುತ್ತೆ ಯಾವತ್ತೋ ಒಂದಿನ ಅಂತ ಹೇಳ್ಬೋದು. ಬಟ್ ಆ ಟೈಮ್ಗೆ ಎದೆ ನೋವು ಸ್ಟಾರ್ಟಾಗಿ ನನಗೆ ಇದೆಲ್ಲ ಏನಾಗುತ್ತೆ, ಹಿಂಗೆ ಸ್ಪ್ಲಿಟ್ ಆಗಿಬಿಡುತ್ತೆ. ಎಲ್ಲ ಒಡ್ಕೊಂಡು ಹಾಲು ಅದ್ರಷ್ಟು ಅದೇ ಸೋರಿ ಕಾಲ್ವರೆಗೂ ನೈಟಿ ಒಳಗಡೆ ಜುಮ್ ಅಂತ ಬಂದಿದ್ದ ಹಾಲು ಕೆಳಗಡೆ ನೈಟಿಯಿಂದ ಕೆಳಗಡೆ ಕಾಲಲ್ಲಿ ಇರ್ತಾಯಿತ್ತು ಹಾಲು. ಅವನು ಎದ್ದು ಅಳಬೇಕಾದ್ರೆ ಹಾಲು ಕುಡ್ಸೋಕ್ಕೆ ಹಾಲು ಇರ್ತಾಯಿರಲಿಲ್ಲ ನನಗೆ. ಆ ನೋವಿನ ಪರಿಸ್ಥಿತಿಗೆ ಏನು ಮಾಡಬೇಕು? ಒಂದು ಸರಿ ಒಂದು ಕಡೆ ಮಗು ಕರೆಂಟಲ್ಲಿ ಮಲಗಿದೆ, ನನಗೆ ಹಾಲು ಕುಡ್ಸೋಕ್ಕೆ ಎದೆ ನೋವು, ಹಾಲು ಬಂದಿದ್ದು ನಿಲ್ತಾ ಇಲ್ಲ, ಎದೆ ಎಲ್ಲ ಒಡ್ಕೊಬಿಡ್ತು. ಅದು ಎದೆ ಬಾವಾಗಿತ್ತೋ ಏನಾಯಿತೋ, ಆ ಮೆಡಿಸಿನ್ ತಗೊಂಡಿದ್ದಕ್ಕೆ ಆಯಿತೋ, ಏನು ಪ್ರಾಬ್ಲಮ್ ಗೊತ್ತೇ ಆಗ್ತಿಲ್ಲ. ಎಲ್ಲ ಡಾಕ್ಟ್ರಿಗೂ ತೋರಿಸ್ತೀವಿ, ಈ ಥರ ಆಗ್ಬಿಟ್ಟಿದೆ ಅಂತ ತೋರಿಸ್ತೀವಿ. ಅಲ್ಲಿವರೆಗೂ ಅಂದರೆ ಒಂದು ತಿಂಗಳು ಗಂಟ ನಾನು ಹಿಂಗೆಲ್ಲ ಎದೆ ಮೇಲೆ ಬಟ್ಟೆ ಹಾಕೋದು ಎಲ್ಲ ಮಾಡ್ಕೋಬೋದಾಗಿತ್ತು. ಬಟ್ ಅದಾದಮೇಲೆ ಏನಾಯಿತು ಅಂತ ಇದನ್ನು ಕೇಳಿದ್ರೆ ಕತೆ ಅಷ್ಟೇ. ಮಗುನ ಕರ್ಕೊಂಡು, ಮಗುಗೆ ಜಾಂಡೀಸ್ ಎಲ್ಲ ವಾಸಿ ಆಗುತ್ತೆ. 15 ದಿನ ಕರೆಂಟಲ್ಲಿ ಮಲಗಿಸ್ತಾರೆ, ಫುಲ್ಲು ಬ್ಲ್ಯಾಕ್ ಕಲರ್ ಆಗಿಬಿಡ್ತಾನೆ ಅವನು. ಹುಟ್ಟಾಗ ವೈಟಿಗಿರ್ತಾನೆ, ಅಲ್ಲಿ ಕರೆಂಟಲ್ಲಿ ಇಟ್ಟು ಇಟ್ಟು ಫುಲ್ಲು ಬ್ಲ್ಯಾಕ್ ಆಗಿಬಿಡ್ತಾನೆ. ಬ್ಲ್ಯಾಕಾಗಿ ಎಲ್ಲ ಗುಳ್ಳೆಗಳು, ಕರೆಂಟೊಂದು ಇದಲ್ವಾ, ಒಂದಿಷ್ಟು ಬಟ್ಟೆ ಇಲ್ಲ, ಹಂಗೆ ಮಲಗಿಸ್ತಿರ್ತಾಯಿದ್ರು ಕರೆಂಟ್ ಒಳಗಡೆ. ಆಮೇಲೆ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಕಲರು ಇದು ಗುಳ್ಳೆಗಳು. ಸರಿ, ಮನೆಗೆ ಹೋಗ್ತೀವಿ ಒಂದು ತಿಂಗಳಿಗೆ, ನನಗೆ ಹಾಲು ಕುಡ್ಸೋಕ್ಕಾಗ್ತಿಲ್ಲ, ಮಗುಗೆ ಈ ಥರ ಆಯ್ತಲ್ಲ ಅಂತ ಒಂದು ಟೆನ್ಷನ್ನು.
ಆಮೇಲೆ ಆಮೇಲೆ ಸುಧಾರಿಸ್ಕೊಳ್ಳೋಣ ಅನ್ನೋ ಹೊತ್ತಿಗೆ ನನಗೆ ಪೂರ್ತಿಯಾಗಿ ಜಾಸ್ತಿ ಆಗಿಬಿಡ್ತು ಅದು ನೋವು. ನೋವು ಜಾಸ್ತಿ ಆಯಿತು. ಮೈ ಮೇಲೆ ಬಟ್ಟೆನೇ ಹಾಕಿಲ್ಲ ನಾನು. 3-4 ತಿಂಗಳು ನಾನು ಮೈ ಮೇಲೆ ಒಂದು ಬಟ್ಟೆ ಹಾಕೊಳ್ಳೋಕ್ಕಾಗ್ತಿರ್ಲಿಲ್ಲ. ಒಂದು ಬಟ್ಟೆ ಟಚ್ ಮಾಡಿದ್ರೆ ಸತ್ತೋಗಬೇಕು, ಆ ಥರ ನೋವಾಗ್ತಾಯಿತ್ತು. ಒಂದು ರೂಮಲ್ಲಿ ಇದ್ಬಿಡ್ತಾಯಿದ್ದೆ. ಆ ಊರಿಗೆ ಹೋದಾಗ ಒಂದು ಹಳೆ ಮನೆಯಲ್ಲಿ ಹಿಂದಕ್ಕೆ ಹೋಗ್ಬಿಡ್ತಾಯಿದ್ದೆ ನಾನು, ಯಾರೂ ನೋಡಬಾರ್ದು ನನ್ನನ್ನು ಅಂತ. ಮಗು ಪಕ್ಕದಲ್ಲಿ ಇರ್ತಿದ್ದ, ಬಟ್ ಮಗುನ ತೆಗೆದು ನನ್ನ ಎದೆಗೆ ಅವಚ್ಕೊಂಡು ನಾನು ಹಾಲು ಕುಡ್ಸೋಕೆ ಆಗ್ತಾಯಿರ್ಲಿಲ್ಲ. ಅಷ್ಟು ನೋವು, ನರಕ ತೋರಿಸೋ ಜೀವನ ಏನಕ್ಕೆ ಬೇಕಪ್ಪ ಅನ್ನಿಸ್ತಾಯಿತ್ತು. ಒಂದು ಸರಿ ಏನೋ ಇದೆಲ್ಲ ದೇವ್ರದ್ದೇನೋ ಆಗಿರ್ಬೋದು ಅಂತ ಒಂದು ಕತೆ ಮಾಡಿಸ್ತಾ ಇರ್ತಾರೆ ಮನೆಯಲ್ಲಿ. ಎಲ್ಲ ಖುಷಿಯಾಗಿ ಓಡಾಡ್ಕೊಂಡು ಎಲ್ಲ ಇದ್ದಾರೆ. ನನಗೆ ಎದೆ ಒಳಗಡೆ ಹುಳ ಹರ್ದಂಗೆ, ಹಾವು ಹರ್ದಂಗೆ ಏನೋ ಒಂಥರ ನೋವು, ಸಂಕಟ, ಬಾಧೆ ಹೇಳ್ಕೊಳಕ್ಕಾಗ್ತಿಲ್ಲ. ನಾನಂತೀನಿ ಸತ್ತೋಗ್ತೀನಿ ನಾನು ಏನಾದ್ರು ಕುಡಿದು, ನನ್ನ ಕೈಲಿ ಆಗ್ತಾಯಿಲ್ಲ, ಇನ್ನೂ ತಡ್ಕೊಳಕ್ಕಾಗ್ತಿಲ್ಲ ಅಂತ ಬಾಯಿ ಬಾಯಿ ಬಡ್ಕೊತಾ ಇದ್ದೀನಿ. ಅವರೆಲ್ಲ ಸುಮ್ಮನೆ ಇರಿಸಿದ್ರು ನನ್ನ. ಮನೇಲಿ ಕತೆ ನಡೀತೈತೆ, ಜನ ಬಂದಿದ್ದಾರೆ, ನೀನು ಹಿಂಗೆ ಬಡ್ಕೊಂಡ್ರೆ ಏನು ಅರ್ಥ ಅಂತ. ನನ್ನ ನೋವು ಯಾರಿಗೆ ಅರ್ಥ ಆಗುತ್ತೆ? ಹೆಂಗೆ ತಡೆದಿರ್ಬೋದು, ಏನು ಕತೆ ನನಗೆ ಗೊತ್ತಿಲ್ಲ. ಬಟ್ ಅದು ಆಗ್ತಾ ಆಗ್ತಾ ನಾಟಿ ಔಷಧಿ ಎಲ್ಲ ಕರೆದು, ಏನೋ ಹರಿಯಾಸ ಅಂತ ಏನೋ ಅವ್ರ ಭಾಷೆಯಲ್ಲಿ ಹೇಳ್ತಾರೆ, ನನಗೂ ಗೊತ್ತಿಲ್ಲ ಸರಿಯಾಗಿ, ಹರಿಯಾಸ ಆಗಿದೆ ಅಂತ ಹೇಳಿದರು. ನಾಟಿ ಔಷಧಿ ಹಾಕಬೇಕು ಅಂತೇಳಿ ಫುಲ್ಲು ಇಲ್ಲಿವರೆಗೂ ಪೂರ್ತಿ ಗ್ರೀನ್ ಕಲರ್ದು ಒಂದು ಏನೋ ಒಂದು ಅರ್ದ್ಬಿಟ್ಟು ಹಾಕ್ತಾಯಿದ್ರು. ಕರೆಕ್ಟಾಗಿ ಒಂದು ತಿಂಗ್ಳು ಗಂಟ ನನಗೆ ಅದನ್ನು ಮಾಡಿದರು. ಅದಾದಮೇಲೆ ಸ್ವಲ್ಪ ಸ್ವಲ್ಪ ಬೆಟರ್ ಆಗ್ತಾಯಿತ್ತು. ಅದಾದಮೇಲೆ ನಿಜವಾಗ್ಲೂ ಬದುಕಿದ್ದೀನಿ ನಾನು ಅಂತ ಅಂದ್ಕೊಂಡಿದ್ದು. ಅದಕ್ಕೆ ಮುಂಚೆ ಆ ನೋವಿಗೆ ಏನು ಮಾಡ್ತಾಯಿದ್ದೆ ಅಂದರೆ ಜಂಡು ಬಾಂಬು ಬಿಡ್ತಾ ಇರಲಿಲ್ಲ, ಎಲ್ಲ ತಗೊಂಡು ತಗೊಂಡು ಸವರ್ಕೊಳ್ಳೋದು. ಈ ನೋವಿಗೆ ಕಮ್ಮಿ ಆಗುತ್ತೇನೋ, ಆ ನೋವಿಗೆ ಮಗು ಎದ್ಬಿಟ್ಟು ನಾನು ಹೆಂಗೆ ಬದುಕಿರಲಿ, ಸತ್ತೋಗ್ತೀನಿ ಇವಾಗ ನಾನು ಅಂತ ಅನ್ಸೋನು ಅಷ್ಟು. ಅಂದರೆ ಎಲ್ಲರೂ ಮಕ್ಕಳೆದ್ದು ಹಾಲು ಕುಡಿಸಿ ಎಷ್ಟು ಚೆನ್ನಾಗಿ ನೋಡ್ಕೋಬೋದು, ನಾನು ಹಂಗಾಗ್ತಿರ್ಲಿಲ್ಲ. ಮಗು ಎದ್ರೆ ಸಾಕು ನನಗೆ ಯಾರೋ ಬಂದು ನನಗೆ ಚಿತ್ರಹಿಂಸೆ ಕೊಟ್ಟು ಸಾಯಿಸ್ತಾರೇನೋ ಅನ್ನೋ ಭಯ ಆಗ್ತಾಯಿತ್ತು. ಅವ್ನು ಎದ್ರೆ ಸಾಕು ಹಾಲು ಕುಡಿಸ್ಬೇಕಲ್ಲ ನಾನು, ನನ್ನ ಹತ್ರಕ್ಕೆ ಮಗುನ ತಗೊಳಕ್ಕಾಗ್ತಿರ್ಲಿಲ್ಲ. ನಾನು ಹಿಂಗೆ ಬಟ್ಟೆನೇ ಮೈ ಮೇಲೆ ಹಾಕ್ತಿರ್ಲಿಲ್ಲ, ಏನೂ ಟಚ್ ಮಾಡ್ಕೊಳಕ್ಕಾಗ್ತಿರ್ಲಿಲ್ಲ. ಇನ್ನು ಮಗುನ ತಗೊಬಂದ್ರೆ ನನ್ನ ಎದೆ ಹತ್ರ ನಾನು ಹೆಂಗೆ ಬದುಕಿರಬೇಕು? ದಿನ ರಾತ್ರಿ ಆದರೆ ಅಳ್ಕೊಂಡು ಹಾಲು ಕುಡ್ಸಿವ್ನ ಅಕ್ಕಪಕ್ಕದ ಮನೆಯವ್ರು ಬೆಳಗ್ಗೆ ಹೊತ್ತು ಕೇಳೋರಂತೆ, ಯಾಕೆ ಅಳ್ತಾ ಇದ್ಲು ಅವಳು, ಎಲ್ಲರ ಮನೇಲೂ ಮಕ್ಕಳು ಅಳ್ತಾರೆ, ಇವರೇನು ಬಾಣ್ತಿ ಅಳ್ತಿದ್ದಾಳಲ್ಲ, ಮಗು ಸುಮ್ಮನೆ ಇರುತ್ತೆ, ಬಾಣ್ತಿ ಯಾಕೆ ಅಳ್ತಾಳೆ ಅಂತ ಕೇಳೋರಂತೆ. ನಿಜ, ಆ ನೋವು ಅನುಭವಿಸಿರೋರು ಮಾತ್ರ ಗೊತ್ತು. ಪ್ರತಿ ಸಾರಿ ಇವನು ಎದ್ದಾಗ ಏನು ಮಾಡ್ತಿದ್ದೆ ಗೊತ್ತಾ, ನಾನು ಒಂದು ಬಟ್ಟೆನ ಬಾಯೊಳಗಡೆ ತುರ್ಕೊಬಿಡ್ತಾಯಿದ್ದೆ. ಬಾಯೊಳಗಡೆ ತುರ್ಕೊಂಡು, ಅಂದರೆ ನನ್ನ ಕೂಗು ಬೇರೆಯವ್ರು ಕೇಳಿಸ್ಬಾರ್ದು ಅಂತ ಮಗುಗೆ ಹಾಲು ಕುಡಿಸ್ತಾ ಇದ್ದೆ.
ಒಂದು ಸಾರಿ ಹಿಂಗೆ ಅವರು ಇವರೆಲ್ಲ ಏನೇನೋ ಅಂದರು, ಇವಳೆತ್ತಿರೋ ಮಗುಗೆ ಇವಳೇ ಹಾಲು ಕುಡ್ಸಲ್ಲ ಅಂತ. ಅವಾಗ ಏನು ಮಾಡ್ತೀನಿ ನಾನು ಗೊತ್ತಾ? ಮಗುನ ತೊಟ್ಲೊಳಗಡೆ ಹಾಕ್ಬಿಟ್ಟು, ನೀವು ಬೇರೆಯವ್ರ ಕೈಲೆಲ್ಲ ಅನ್ಸ್ಕೊಳಕ್ಕೆ ನನಗೇನು ತಲೆ ಕೆಟ್ಟಿದ್ಯಾ ನನ್ನ ಮಗುಗೆ ನಾನು ಹಾಲು ಕುಡ್ಸೋಕ್ಕೆ? ಸರಿ, ನಾನು ಸತ್ತೋಗ್ತೀನಿ, ನಾನು ಬಾವಿಗೆ ಬಿದ್ದೋಗ್ತೀನಿ ಅಂತ ಹೇಳಿ ನಾನು ಬಟ್ಟೆ ಹಾಕೊಳಕ್ಕೆ ಹೋಗ್ತೀನಿ. ಬಟ್ಟೆ ಹಾಕ್ತಿರ್ಲಿಲ್ವಲ್ಲ ನಾನು, ಬಟ್ಟೆ ಹಿಂಗೆ ಮೇಲೆ ಎಳೆದ್ಬಿಟ್ಟು ಕೆಳಗಡೆ ಕೆಳೆಯೋಕ್ಕಾಗ್ತಿಲ್ಲ ಡ್ರೆಸ್ನ. ಆ ಡ್ರೆಸ್ಸು ಇಲ್ಲಿಗೆ ತಾಕಿದ್ರೆ ಸಾಕು ಸತ್ತೋಗಂಗೆ ನೋವಾಗ್ತಾಯಿತ್ತು. ಅಂದರೆ ಅಷ್ಟು ನೋವಲ್ಲಿ ಹೆಂಗೆ ಬದುಕಿದ್ದೆ ಏನೂ ಗೊತ್ತಾಗಲಿಲ್ಲ. ಬಟ್ ನನ್ನ ಮಗುಗೆ ನಾನು ಹಾಲು ಕುಡ್ಸೋಕ್ಕೆ ನಾನು ಯಾಕೆ ನಾಟಕ ಮಾಡಬೇಕು? ಅವರೆಲ್ಲ ಎತ್ತಿರ್ತಾರೆ, ಅಡ್ದಿರ್ತಾರೆ, ಅವ್ರಿಗೂ ಆ ನೋವು ಗೊತ್ತಿರಲ್ಲ ಅಷ್ಟೇ, ಅವ್ರಿಗಾಗಿರಲ್ವಲ್ಲ. ಆದರೆ ನನಗೆ ಆ ನೋವು ಆಗ್ತಿದೆ. ಒಬ್ರಿಗೆ ಹೆಂಗೆ ಮನ್ಸಿಗೆ ಚುಚ್ಚಂಗೆ ಮಾತಾಡ್ತಾರೆ ಎಂಥ ಜನಗಳಿದಾರಲ್ವ. ಅವ್ರಷ್ಟು ಕಷ್ಟದಲ್ಲಿದ್ದಾರೆ, ಅಷ್ಟು ನೋವು ಪಡ್ತಿದ್ದಾರೆ ಅಂತ ಗೊತ್ತಿದ್ರು ಇನ್ನೂ ಚುಚ್ಚೋ ಥರ ಮಾತಾಡೋ ಜನ ಇನ್ನೂ ಇದ್ದಾರೆ. ಅಂಥವ್ರ ಮನಸ್ಥಿತಿಗೆ ನಾಚಿಕೆ ಆಗಬೇಕು. ಅವ್ರಿಗೂ ಮಕ್ಕಳಿದ್ದಾರೆ, ನಾಳೆ ದಿನ ಅವರೂ ಅನುಭವಿಸ್ತಾರೆ, ಅವ್ರಿಗೆ ಗೊತ್ತಾಗತ್ತೆ ನಾಳೆ ನಾನೇನು ನೋವು ಪಟ್ಟೆ, ನನಗೆ ಎಷ್ಟೆಲ್ಲ ಅನುಭವ್ಸಂಗೆ ಮಾಡಿದರು ಅವರೆಲ್ಲ ಅಂದರು, ಅದೆಲ್ಲ ಒಂದಿನ ಅನುಭವಿಸ್ತಾರೆ. ಬಟ್ ಇವತ್ತು ಆ ಪರಿಸ್ಥಿತಿ ನೆನೆಸ್ಕೊಂಡ್ರೆ ನಿಜವಾಗ್ಲೂ ನನ್ನ ಮಗ ಇವತ್ತು ಬೆಳೆದ್ಬಿಟ್ಟಿದ್ದಾನೆ. ಅಷ್ಟು ಕಷ್ಟದಲ್ಲಿ ಅವತ್ತು ನಾನು ಅವನ್ನ ಸಾಕಿದೆ. ಒಂದು 3 ತಿಂಗಳು ಆ ಕಷ್ಟ ಅನುಭವಿಸಾದ್ಮೇಲೆ ನಾನು ಮತ್ತೆ ನನ್ನ ತವ್ರ ಮನೆಗೆ ಬರ್ತೀನಿ, ನನ್ನ ಪಾಪನ ಎತ್ಕೊಂಡು. ತಾಯಿ ಇಲ್ಲ, ಅಕ್ಕಪಕ್ಕ ಮನೆಯವರು ಯಾರೂ ಎಲ್ಪಿಗೆ ಬರಲ್ಲ, ನನ್ನ ಮಗು ನಾನೇ ಸಾಕಬೇಕು. ಧೈರ್ಯ ಮಾಡ್ಕೊಂಡೆ, ದೇವರೇ ಇವನು 2 ತಿಂಗಳದ ಮಗು, 2-3 ತಿಂಗಳು ಮಗು, ಈ ಮಗುನ ನಾನೇ ಸಾಕಬೇಕು, 9 ತಿಂಗಳು ಗಂಟ ಸಾಕಬೇಕು. ಹೆಂಗೆ ಸಾಕ್ತೀನಿ ಏನೂ ಗೊತ್ತಿಲ್ಲ ನನಗೆ. ಸ್ನಾನ ಮಾಡೋದು ಗೊತ್ತಿಲ್ಲ, ಮಾಡ್ಸೋದು ಗೊತ್ತಿಲ್ಲ, ಊಟ ತಿನ್ನಿಸೋದು 6 ತಿಂಗಳು 7 ತಿಂಗಳ ಮೇಲೆ ಅಲ್ವಾ, ಊಟದ ಚಿಂತೆ ಇರಲಿಲ್ಲ. ಬಟ್ ಸ್ನಾನ ಮಾಡಿಸೋದು ಹೆಂಗೆ? ಒಂದಿನ ಕರ್ಕೊಬರ್ತೀನಿ, ಉಲ್ಟಾ ದಬಾಕೋತೀನಿ ಕಾಲ ಮೇಲೆ, ಸ್ನಾನ ಮಾಡಿಸ್ತೀನಿ. ಏನಾಗುತ್ತೆ, ನೀರು ಚೇಂಜ್ ಆಗುತ್ತಲ್ಲ ಮಕ್ಕಳಿಗೆ, ಒಂದು ಊರಿಂದ ಇನ್ನೊಂದು ಊರಿಗೆ ಹೋದಾಗ ನೀರು ಚೇಂಜ್ ಆಗುತ್ತಲ್ವಾ. ಸೊ ಸಡನ್ನಾಗಿ ನೀರು ಚೇಂಜ್ ಆದಾಗ ನೀರು ಕುಡಿದ್ಬಿಡ್ತಾನೆ ನಮ್ಮ ಪೂರ್ವಿ. ನೀರು ಕುಡಿದಾಗ ಒಂದು ವಾರ ಜ್ವರ ಕಂಟಿನ್ಯೂಸ್ ಆಗಿ, ಅವನಿಗೂ ನನಗೆ ಇಬ್ರಿಗೂ ಜ್ವರ. ಅಪ್ಪ ಅದನ್ನಂತೂ ಕಣ್ಣಲ್ಲಿ ನೋಡೋಕ್ಕಾಗ್ತಿರ್ಲಿಲ್ಲ. ಬಟ್ ಆ ಜ್ವರ ಬಂದಾದ್ಮೇಲೆ ನನಗೆ ಅಭ್ಯಾಸ ಆಯಿತು, ಹೆಂಗೆ ಹೆಂಗೆ ಸ್ನಾನ ಮಾಡಿಸ್ಬೇಕು, ಅವ್ನಿಗೆ ಏನೆಲ್ಲ ಮಾಡಬೇಕು ಅನ್ನೋದು. ಬಟ್ ನಿಜ ಹೇಳ್ತೀನಿ, ನಾನು ಕಷ್ಟಪಟ್ಟಿದ್ದೀನಿ ನನ್ನ ಬಾಣ್ತನದಲ್ಲಿ, ಬಟ್ ನನ್ನ ಮಗ ನನಗೆ ಕಷ್ಟ ಕೊಟ್ಟಿಲ್ಲ ಅವತ್ತು. ಹೆಂಗಿದ್ದ ಅಂದರೆ ಅವನು ಧರ್ಮರಾಯ ಅಂತ ಹೇಳಬೇಕು. ಯಾರ ಮಕ್ಕಳು ಅಷ್ಟೇ ಅಳ್ಕೊಂಡು ಆ ಟಾರ್ಚರ್ ಈ ಟಾರ್ಚರ್ ಕೊಡ್ತವೆ. ನನ್ನ ಮಗ ನನಗೆ ಒಂದು ದಿನವೂ ಕಷ್ಟ ಕೊಟ್ಟಿಲ್ಲ. ಅವ್ನು ಓಡಾಡೋಕ್ಕೆ ಸ್ಟಾರ್ಟ್ ಮಾಡಾದ್ಮೇಲೆ ನನಗೆ ಅಯ್ಯೋ ಇವ್ನು ಯಾಕೆ ಇಷ್ಟೊಂದು ಓಡಾಡ್ತಾನಪ್ಪ, ಸಖತ್ ಸಾಕಾಗಿ ಮಾಡ್ತಾನೆ ನನಗೆ ಅಂತ ಬೈಕೊಂಡಿದ್ದೀನಿ. ಆದರೆ ಅವ್ನು ಚಿಕ್ಕವನಿರೋವಾಗ ಒಂದು ದಿನ ನನಗೆ ಟೆನ್ಷನ್ ಕೊಟ್ಟಿಲ್ಲ. ನಾನು ಇಷ್ಟು ಕಷ್ಟದಲ್ಲಿ ಮಲ್ಕೊತಿದ್ರೆ ಅವ್ನು ಆರಾಮಾಗಿ ಹಾಲು ಕುಡ್ಬಿಟ್ಟು ಮಲ್ಕೊಂಡ್ರೆ ಬೆಳಗ್ಗೆಗೆ ಎದ್ದೊಳ್ತಾ ಇದ್ದಿದ್ದು. ಅವನು ಗುಯ್ ಗುಯ್ ಅಂತ ಎದ್ದಾಗ ಮಾತ್ರ ನಾನು ಹಾಲು ಕುಡಿಸ್ತಾಯಿದ್ದೆ, ಅಷ್ಟು ಬಿಟ್ಟರೆ ಎಷ್ಟು ಒಳ್ಳೆ ಮಗು ಅಂತೀರಾ ನಿಜವಾಗ್ಲೂ. ಅಂಥ ಮಗನ ಪಡೆಯೋಕೆ ನಾನು ಇವತ್ತು ಪುಣ್ಯ ಮಾಡಿದ್ದೀನಿ. ನನ್ನ ಕಷ್ಟ ನೋವು ಎಲ್ಲ ಅರ್ಥ ಮಾಡ್ಕೊಂಡಿದ್ದಾನೆ. ಬಟ್ ದೇವರು ಒಳ್ಳೆ ಬುದ್ಧಿ ಕೊಟ್ಟಿರ್ಬೋದು ಅವನಿಗೆ. ನಿಮ್ಮಮ್ಮ ಇಷ್ಟು ಕಷ್ಟಪಟ್ಟಿದ್ದಾರೆ, ನೀನು ಒಳ್ಳೆ ಮಗ ಆಗಬೇಕು ಅಂತ. ಬಟ್ ಪ್ರತಿಯೊಂದು ನೋವು ಕಷ್ಟ ಈ ಪರಿಸ್ಥಿತಿಲಿ ತುಂಬ ಅರ್ಥ ಮಾಡ್ಕೊಂಡಿದ್ದಾನೆ. ಅವತ್ತು ಕಷ್ಟಪಟ್ಟು ನಾನು ನೋವು ಪಟ್ಟು ನನ್ನ ಮಗನ ಸಾಕಿದ್ದಕ್ಕೆ ಇವತ್ತು ನಿಜ ಸಾರ್ಥಕ ಅಂತ ಅನಿಸುತ್ತೆ. ಅವ್ನು ಮುಂದೆ ನೋಡ್ಕೋತಾನೋ ಇಲ್ವೋ ನನಗಂತೂ ನಿಜ ಅದು ಆಸೆ ಇಲ್ಲ. ಬಟ್ ಇರೋಷ್ಟು ದಿನ ನನ್ನ ನೋವು ಅರ್ಥ ಮಾಡ್ಕೊತಾನಲ್ವಾ? ಯಾರೂ ಅರ್ಥ ಮಾಡ್ಕೊಂಡಿಲ್ಲ ನನ್ನ ಫ್ಯಾಮಿಲಿಯವರು, ಯಾರು ತವ್ರ ಮನೆ ಕಡೆಯವರು, ಗಂಡನ ಮನೆ ಕಡೆಯವ್ರು, ಯಾರು ಗಂಡ ಕೂಡ ಅರ್ಥ ಮಾಡ್ಕೊಂಡಿಲ್ಲ. ಬಟ್ ನಾನು ಹೊಟ್ಟೆಲಿ ಹುಟ್ಟಿದ ನನ್ನ ಪ್ರೆಗ್ನೆನ್ಸಿಲಿ ಎಷ್ಟೋ ಜನ ಇಷ್ಟೊಂದು ವಾಮಿಟ್ ಮಾಡ್ಕೊತೀಯ, ಮಗು ತೆಗ್ಸು ಅಂತ ಹೇಳಿದ್ರಲ್ವ. ಬಟ್ ಆ ಮಗ ಇವತ್ತು ನನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾನೆ, ತುಂಬ ಅಂದರೆ ತುಂಬ ಅರ್ಥ ಮಾಡ್ಕೊಂಡಿದ್ದಾನೆ. ನಿಜವಾಗ್ಲೂ ಅಂಥ ಮಗ ಪಡೆದಿರೋದು ನನ್ನ ಪುಣ್ಯ ಅಂತ ಹೇಳ್ತೀನಿ ಅಷ್ಟೆ.